ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಮ್ಮ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಹಾಗೆ ಮುಡುಕ್ತಾರೆ ದೇವಸ್ಥಾನಕ್ಕಂತೂ ಹೋಗೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು ಮತ್ತು ದೇವಸ್ಥಾನಕ್ಕೂ ಬಿಡ್ತಿರಲಿಲ್ಲ, ಎಲ್ಲ ಅರ್ಧ ಜನ ಬೆಟ್ಟದಲ್ಲೇ ನಿಂತಿದ್ರು. ಅದಕ್ಕೆ ಸರಿ ಆಯಿತು, ಇಲ್ಲಿ ಕೆಳಗಡೆ ಏನಾರು ಹೋಗಿ ಜಾತ್ರೆ ಮಾಡೋದಲ್ಲಿ ಒಂದು ರೌಂಡ್ ಹಾಕೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಬಂದಿದ್ದೀವಿ. ನೋಡಿ, ಜಾತ್ರೆ ಅಂಗಡಿ ಸುತ್ತಮುತ್ತ ಅಂಗಡಿಗಳು, ಜಾತ್ರೆಗಳಿಗೆ ಕಳೆ ತಂದು ಕೊಡೋದು ನೋಡಿ ಈ ಥರ ಅಂಗಡಿಗಳೇ. ಎಲ್ಲ ವ್ಯಾಪಾರಸ್ಥರು ತಮ್ಮ ತಮ್ಮ ಅಂಗಡಿ ಮಳಿಗೆಗಳನ್ನು ಹಾಕೊಂಡು ವ್ಯಾಪಾರವನ್ನು ಮಾಡ್ತಾಯಿದ್ದಾರೆ. ಸ್ನೇಹಿತರೆ, ಸರಿ ಹಾಗೆ ಇಲ್ಲಿ ಜಾತ್ರೆ ಮಾಡೋದಲ್ಲಿ ಸುತ್ತಾಡಿಕೊಂಡು ಕಾವೇರಿ ನದಿ ತೀರದ ಹತ್ರ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ, ಬನ್ನಿ. ಹಾಗೆ ಅಲ್ಲಿ ಕಾವೇರಿ ನದಿ ತೀರದಲ್ಲೂ ಸಹ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಅಲ್ಲೂ ಸಹ ಪುಣ್ಯ ಸ್ನಾನವನ್ನು ಮಾಡಿಕೊಂಡು ಜನ ಪೂಜೆಯನ್ನು ಸಲ್ಲಿಸ್ತಾರೆ, ಅದನ್ನೆಲ್ಲ ನೋಡೋಣ. ತುಂಬ ರಶ್ ಇದ್ದಿದ್ದ ಕಾರಣ ದೇವಸ್ಥಾನಕ್ಕೆ ಹೋಗಲಿಲ್ಲ, ಬೆಟ್ಟಕ್ಕೆ ಅರ್ಧ ಹತ್ತಿದ್ದು ಮತ್ತೆ ವಾಪಸ್ ಬಂದು ಈಗ ಕಾವೇರಿ ನದಿ ದಡದ ಹತ್ರ ಬಂದಿದ್ದೀವಿ. ಇಲ್ಲೂ ಸಹ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ನಿನ್ನೆ ಏನೋ ತೆಪ್ಪೋತ್ಸವ ಆಗಿರಬೇಕು, ಹಾಂ, ನಿನ್ನೆ ತೇರು ಮತ್ತು ತೆಪ್ಪೋತ್ಸವ ಎಲ್ಲ ಆಯಿತು.
ನಿನ್ನೆ ಜಾತ್ರೆ, ದೊಡ್ಡ ಜಾತ್ರೆ,
ಹಾಂ, ಇದೇ ಪವಿತ್ರ ಸ್ಥಾನ, ನಮ್ಮ ಕಾವೇರಿ ನೀರಿನ ಪವಿತ್ರ, ನಮ್ಮ ಪವಿತ್ರವಾದ ನದಿ ಕಾವೇರಿ.
ಕೇಳಬೇಕು. ಇದು ಏನು ಸುಮ್ಮನೆ ಈ ಥರ ಕಟ್ಟಿರೋದು ಇದು?
ನಿಮಿಷ.
ಇದು
ನಮ್ಮ ಬೀರದೇವರುಗಳು ಅಂತ, ಬೀರದೇವರು ಅಂತ, ಬೀರದೇವರು ಅಂತ ಸಾಮಾನ್ಯವಾಗಿ ಒಂದು 300 ವರ್ಷದ ಇತಿಹಾಸ.
ಬೀರ್ ದೇವರು. ಹಾಂ, ಜೋರಾಗಿ ಹೇಳಿ ಒಂಚೂರು. ಬಡ್ದ್ಬಿಡಿ ಅದು. 300 ವರ್ಷದ ಇತಿಹಾಸ.
ಮುನ್ನೆ ಆತ ಇತಿಹಾಸ.
ಅಂದರೆ ನೀವು ಜಾತ್ರೆ ಕಟ್ಕೊಬರೋದು ಹಿಂಗೆ?
ಜಾತ್ರೆಗೆ ಹೇಳ್ತೀವಿ, ರಾತ್ರಿ ಬಂದಿರುವ, ರಾತ್ರಿ ಬಂದ್ರೆ ರಾತ್ರಿ ಬಂದಿರೋದು ಮಂಗಳವಾರ ಬೆಳಗ್ಗೆ ಗಂಟೆ ಇಲ್ಲೇ ಇರ್ತೀವಿ.
ಹಾಂ, ರಾತ್ರಿ ಬಂದಿದ್ದ? ಯಾವ ಊರಿಂದ?
ಹತ್ತೂರು ದೇವರು ಬಂದಿರೋದು, ಹತ್ತೂರು ದೇವರು.
ಇದು ಎಲ್ಲ ಹತ್ತೂರು ದೇವರು ಇದು. ಹಾಂ,
ಗಡಿನ ಏಳು ನಿಧಾನಕ್ಕೆ ಒಂದೊಂದ ಗಡಿನ ಏಳು
ಹೇಳಿ.
ಎಲ್ಲರೂ ಹೇಳಿಲ್ವಾ ಹತ್ತೂರು ದೇವರು ಅಂತ ಹೇಳಿಲ್ವಾ?
ಹಾಂ
ಆ ಊರು ಏಳು ಹಂಗ
ಮಾರಳ್ಳಿ,
ಹಾಂ
ಟಿವಿ ಮಾಡ್ಕೊತಾರಲ್ಲ ಅವ್ರು ಏಳು.
ಚಂದಳ್ಳಿ, ಆಗಸಪುರ, ಆಸಳ್ಳಿ, ನಾಲ್ಕಾಯ್ತಾ?
ಹ್ಞೂ ಹ್ಞೂ
ತಲಕಾಡು, ಕುರಿಗಲಿ, ಕಾಳಿಹುಂಡಿ, ಕಗ್ಗಲಿಪುರ, ಹೊನ್ನೂರು, ಕೊಮಾರಪುರ, ಇಷ್ಟು 10 ದೇವರು.
ಹಾಂ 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 ಹ್ಞೂ ಬಸ್ ಅಲ್ಲ ಆ ಸೈಡಲ್ಲ ಅದು.
6 ಬಸವ ಈ ದೇವ್ರಿಗೆ ಅಲ್ಲಿರೋವು.
ಹಾಂ ಸರಿ.
ಇಷ್ಟು ಒಂದು ಈ ಗಾಡಿಗೇನು ಗಾಡಿ ಇಲ್ವಲ್ಲ, ಎರಡು ಟ್ರಾಕ್ಟರ್ ಪಾಟ್ರ್ ಬರ್ತಾವ
ಎಲ್ಲ ಗಾಡಿ ಕಟ್ಕೊಂಡು ಬರೋದಾ? ಅಲ್ಲ ಅಲ್ಲ, ಸಾಮಾನ್ಯವಾಗಿ ಆಗ್ಲಿಂದ ಮಾಡ್ತಿದ್ವಿ.
ಗಾಡಿ
ಹಿಂದಿಂದ ಗಾಡಿ ಬತ್ತಿತ್ತಾನೆ, ನಡ್ಕ ಬತ್ತಿದ್ದು, ಆಗ ಗಾಡಿ ಕಟ್ಕ ಬತ್ತಿದ್ದು, ಹೊರ ಮಾಡ್ಕೊತಿದ್ದು, ಊಟ ಮಾಡ್ಕೊಂಡು ಎಲ್ಲ ಅನ್ನೋನ್ಯಾಗ 3 ದಿನ ದೇವ್ರ ಮೆರವಣಿಗೆ ಮಾಡ್ಕೊಂಡು, ನಾಳೆ ಮಧ್ಯಾಹ್ನ ಇದೆ ಕಾಸ ಕಟ್ಕೊಂಡು ಬಸ್ಸಿನ ಮೇಲೆ ಇತ್ತಕೊಂಡು ನಾವು ಮಧ್ಯಾಹ್ನ ತಂದು ಇಳ್ಕೊಂಡು ದೇವಸ್ಥಾನ
ಹಾಂ ಹಾಂ ಹಾಂ
ಒಳೆಯಿಂದ
ಮುಗಿಸ್ಕೊಂಡು ತೆಪ್ಪ ಆದ್ಮೇಲೆ ನಾವು ಗಿರಿ ಮೇಕ್ ಹೋಗ್ತೀವಿ. ತೆಪ್ಪದ ದಿನ ಮೇಕೆ ಬೆಟ್ಟದ ಮೇಕೆ ಸುತ್ತ ಅಲ್ಲಿ ಗಿರಿ ಪ್ರದಕ್ಷಿಣಕ್ಕೆ 3 ರೌಂಡ್ ಹಾಕ್ತೀವಿ ಅಲ್ಲಿ ಬೆಟ್ಟದ ಮೇಲೆ.
ಹಾಂ ಹ್ಞೂ ತೆಪ್ಪಕ್ಕೆ ಈ ಮೇಲ್ಗಡೆಗೆ ಎಲ್ಲ ತಗೊಂಡು ಹೋಗ್ತೀರಾ ಮೇಲ್ಗಡೆ?
ಎಲ್ಲ ದೇವ್ ಬಿರುದುಗಳೆಲ್ಲ ಮೇಕ್ ಹೋಯ್ತವೆ ಬೆಟ್ಟದ ಮೇಕೆ.
ಸರಿ.
ಅದು ಮುಗಿಸ್ಕೊಂಡ್ ಬಂದಲ್ಲ ತೆಪ್ಪ ಆದ್ಮೇಲೆ ಅದು ಮಾಣೆಗೆ ನಾವು ಕೂಟನ ಮಾಮೂಲಿ ಹೆಂಗ್ ಬೈದೋ ಅದೇ ರೀತಿ ಅವ್ರವ್ರ ಗ್ರಾಮಗಳು ಸೇರ್ತೀವಿ.
ಹಾಂ, ಈಗ ನೀವು ಅಲ್ಲಿಂದ ಬರ್ಬೇಕಾದ್ರೆ ಇಲ್ಲಿ ಬಂದು ಒಟ್ಟಿಗೆ ಸೇರದ ಇಲ್ಲ ಎಲ್ಲ
ಇಲ್ಲ, ಅಲ್ಲೆಲ್ಲ ಊರಿಂದ ಅವ್ರವ್ರ ಊರಿಂದ ಬಂದ್ಬಿಡ್ತೀವಿ ನಾವು. ಇಲ್ಲಿ ಬಂದು ಎಲ್ಲ ಒಟ್ಟು ಸೇರ್ತೀವಿ ನಾವು.
ಅದೇ ಅದೇ 10 ಊರವರು ಇಲ್ಲಿ ಬಂದು ಒಟ್ಟಿಗೆ ಸೇರ್ತಾರೆ.
10 ಗಡಿಯವರು ಬಂದು ಸೇರ್ತೀವಿ ಇಲ್ಲಿ.
ಎಲ್ಲ ಬಂದು ಸೇರೋದು.
ಒಂದೊಂದು ಗಡಿಗೆ 100-100 ಹಳ್ಳಿ ಬಂದು ಸೇರುತ್ತೆ. ಅವರೆಲ್ಲ ಬಿಡಾರ ಹೋಯ್ತಾರೆ. ಇಲ್ಲಿ ಊಟ ವ್ಯವಸ್ಥೆ ಎಲ್ಲ ನಡೀತದೆ ನಮಗೆ, ಫ್ರೀ ಊಟ ಏನಿಲ್ಲ.
ಹಾಂ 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 ಈಗ ಊಟ ಅಂದ್ರೆ ಈಗ ನೀವುಗಳೇ ಊರವರೇ
ಇಲ್ಲ ಇಲ್ಲ ಸರ್, ನಾವಿಲ್ಲ. ನಮ್ಮ ಎಡೆಗಡೆಯವ್ರು ನಮ್ಮ ದೇವ್ರಕ್ಕಲ್ನವ್ರು ಬರ್ತಾರೆ.
ಈಗ ಭಕ್ತಾದಿಗಳು ತಂದು ಮಾಡಾಕ್ತವ್ರ.
ನಮ್ಮ ಎಡೆಗಡೆಯವರು ದೇವ್ರಕ್ಕಲ್ನವ್ರು ಬರ್ತಾರೆ, ಅಡುಗೆ ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮಂತವ್ರಿಗೆ ಲಕ್ಷಾಂತರ ಜನಕ್ಕೆ ಊಟಕ್ಕೆ ಹಾಕ್ತಾರೆ.
ಸಿಕ್ಕಿದ್ ಹೇಳಿನಿ,
3 ದಿನನೂ ಊಟ ಮಾತ್ರ ದುಡ್ಡು ಕೊಡೋಗಿಲ್ಲ, ಅಂಡಾಡಿಸ್ತಾರೆ ಊಟನ,
ಹೇಳಿದೆ ನಾನು ನೋಡು ಮಾಡು.
ಹ್ಞೂ ಹ್ಞೂ
ಬರೀ ಊಟ.
ಆಗಲಿ ಅಲ್ಲಿ ಹಾಕಿ.
ಆ ರೀತಿ ನಡೀತದೆ ನಮಗೆ ವರ್ಷ ವರ್ಷ
ಮತ್ತೆ
ಈಗ ಇಲ್ಲೆಲ್ಲ ಟೆಂಟ್ ಎಲ್ಲ ಹಾಕೊಂಡ್ರಲ್ಲ, ಅದೆಲ್ಲ ಬಿಡಾರಗಳು.
ಇದೇ ಕ್ರಮ. ಅಲ್ಲೇ ಬಿಡಾರ ಸರ್, ಟೆಂಟ್ ಹಾಕೊಂಡಿರೋರೆ ಊಟ ಕೊಡೋರು ನಮಗೆ.
ಅದು ಹಿಂದಿನಿಂದ ಏನು ಭಕ್ತಿ ಮಾಡಿದ್ರೆ ಅದರಂತ ಮಾಡ್ಕೊಯ್ತಾ ಇರ್ತಾರೆ.
ಹಾಂ ಹಾಂ
ಹಿಂದೆ ಏನು ಮಾಡ್ತಾರೆ, ಗಾಡಿ ಅಡಿ ಮಾಡ್ಕೊತಾರೆ, ಏನು ಮಾಡ್ತಾರೆ, ಎಲ್ಲ ಪೆಂಡಲ್ಗಳು. ಇದು ಇತಿಹಾಸ ಬಂದ್ಬಿಡ್ತಾರೆ ನೋಡಿ, ಹೊಸ ಹೊಸ ಡಿಸೈನು.
ಅದೇ ಈಗ ಅನುಕೂಲ
ಆಮೇಲೆ
ಎಲ್ಲ ಅನುಕೂಲ ಏನಾಗ್ತದೆ ಬರ್ತಾರೆ.
ನಾವು ತೊಪ್ಪ ಮೇಲೆ ಕೂತು ಊಟ ಮಾಡ್ತಿದ್ದು, ಈಗ ಪೆಂಡಲು ಚೇರ್ ಬಂದ್ಬಿಡ್ತು ಅಂತ ಮಾಡ್ಕಂದ್ರೆ.
ಹಾಂ
ಆಮೇಲೆ ಹಿಂದೆ ಸೋದ ಊಟ ಮಾಡ್ತಿದ್ರು, ಈಗ ಗ್ಯಾಸ್ ಬಂದ್ಬಿಡ್ತು.
ಹಾಂ, ಗ್ಯಾಸ್ ಬಂದ್ಬಿಡ್ತು.
ಆಯಿತಾ? ನಾವು ಏನೇನು ಕಲಿತೀವಿ ಅದರಂಥ ರೋಗಗಳು ಜಾಸ್ತಿ ಆದ್ವು. ಇರಿ, ಅಷ್ಟು ಬಿಟ್ರೆ ಏನೂ ಇಲ್ಲ.
ಹಾಂ ಹಾಂ
ಈಗ ಏನಾಗಂದ್ರೆ ಇದು ನಮ್ಮ ಕಾಲ ತಾಮಾಯ್ತಲ್ಲಿ ದನಗಳಿದ್ದಾಗ ಈ ದನಗಳು ಆಗಲಾಗಿ ಜನಗಳಿಗೆ ಅಡುಗೆ ಮಾಡೋಕೆ ಭಾರಿ ಈಗ ಸರಿ ಆಯ್ತು.
ಹ್ಞೂ
ಈಗ ಫ್ರೀ ಆಯಿತು.
ಈಗ ದನಗಳು ಕಮ್ಮಿ
ನಿಮ್ಮನ್ನ ಯಾರಂತ ನಮ್ಗೆ ನೋಡೋಕಾಯ್ತಿಲ್ಲ ಈ ಜನದ ಮಧ್ಯದಲ್ಲಿ ಅಷ್ಟು ಜನ ಸೇರ್ತಿತ್ತು, ಒಂದೇ ಸಮಯ ನಡೆದಿದ್ದು.
ಮೊದಲು ದನದ ಜಾತ್ರೆ ಜನಗಳ ಜಾತ್ರೆ ಎಲ್ಲ ನಡೀತಿತ್ತು. ಈಗ ಏನಾಗುತ್ತು, ದನಗಳ ಜಾತ್ರೆ ಮುಗಿದೋಯ್ತು.
ಮುಗ್ದೋಯ್ತು.
ಈಗ ಇರೋರು ಜನಗಳು. ಈಗ
ಹೇಳ್ತೀನಿ ಕೇಳಿ, ಸುತ್ತಮುತ್ತಳಿದ್ದ ದನಗಳು
ಜನಗಳ ಜಾತ್ರೆ
ಹಾಂ,
ತೇರಾದ್ಮೇಲೆ ದನಗಳು ಬರ್ತಿಲ್ಲ. ಈಗ ತೇರು ಆದಮೇಲೆ ಏನು ಮಾಡಿ ತೇರು 3 ದಿನ ಅಂತ ಹೊಡೈತಾರ.
ತೇರೆಲ್ಲ ಆದ್ಮೇಲೆ. ಹ್ಞೂ ಹ್ಞೂ ಎಷ್ಟು ದಿನದ ಜಾತ್ರೆ ಇದು ಒಟ್ಟು?
ಇಲ್ಲಿ ಇಲ್ವೇ ಇಲ್ಲ ಇಲ್ಲಿ. ಆದ ಒಟ್ಟು 9 ದಿವಸ ಲೆಕ್ಕ, 9 ದಿವಸ ಲೆಕ್ಕ.
9 ದಿನ. ಅಂದರೆ ಶುರುವಾಗಿದ್ದು ಯಾವತ್ತು ಹೇಳಿ?
ನೆನ್ನೆ ಸ್ಟಾರ್ಟಿಂಗು, ನೆನ್ನೆಯಿಂದ
ಅಂದರೆ ನಿನ್ನೆ ತೇರಾಯ್ತಲ್ಲ, ನಿನ್ನೆಯಿಂದಲೇ ಶುರು.
ಸರ್ ದನಗಳ ಜಾತ್ರೆ ಮುಗಿದೋಯ್ತು.
ಹ್ಞೂ
ಈಗ ಜನಗಳ ನಮ್ಮ ತೇರಂತಿನಿಂದ
ಪರಸ್ಥಳ ಅಂತೇಳಿ, ಪರಸ್ಥಳ ಲೆಕ್ಕ 9 ದಿವಸ.
ಹ್ಞೂ
ಪರಸ್ಥಳ ಅಂತ ಒಂದು 10-20 ಊರು ಬಸ್ಸು ಬರ್ತವ.
ಹ್ಞೂ
ಬಸ್ಸು ಬಂದಾಗ ಇಲ್ಲಿಂದ ಮಾಲ, ಇಲ್ಲಿಂದ ಓಡಕ್ಕೆ ಬಿಡ್ತಾರೆ.
ಹ್ಞೂ
ಅಲ್ಲಿ ಬಸವನ ಮಾಲ ಅಂತ ಯಾವ್ದು ಮುಂದೆ ನಿಂತ್ಕೊತ್ತ ಆ ಬಸವ ಅಲ್ಲಿ ಇದ್ಕೋದು ಶ್ರೀಶೈಲಕ.
ಹ್ಞೂ
ಶ್ರೀಶೈಲಕ್ಕೆ ಹೋಯ್ತ ಮಾಲ.
ಓ, ಶ್ರೀಶೈಲಕ್ಕೆ ಅಲ್ಲಿ?
ಶ್ರೀಶೈಲಕ ಅಲ್ಲಿ ಮಾಮೂಲಿ ಹೋದ್ ಬಂದಿದ್ದು ಊರಲ್ಲಿ ತಂಗಿ ತಂಗಿದ್ ಬರ್ತಾರೆ.
ಹಾಂ ಹಾಂ ಹಾಂ
ಅಲ್ಲಿಗೆ ಇವರು ಬಟ್ಲು ಪೂಜೆ ಅಂತ ಐತಿ ಇಲ್ಲಿ. ಆ ಬಟ್ಲು ಪೂಜೆಗೆ ಆ ಬಸ್ಸು ಇಲ್ಲಿ ಬರಬೇಕು. ಇಲ್ಲಿ ಬಂದು ಇಲ್ಲಿಂದ ಗುಡ್ಡಗಳು ಒಂದು ಹೆಚ್ಚು ಕಮ್ಮಿ ಒಂದು 30 ಜನ ಹೋಯ್ತಾರೆ ನೋಡಿ.
ಹಾಂ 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 ಹ್ಞೂ
ಅಲ್ಲಿ ಸ್ನಾನ ಮಾಡಿದ್ರ ಇಲ್ಲಿ ಬಂದು ಸ್ನಾನ ಮಾಡಗಂಟೆ ಮಾಡಾಗಿಲ್ಲ ಅವ್ರ ಸ್ನಾನನ.
ಎಲ್ಲಿ? ಶ್ರೀಶೈಲದಲ್ಲಿ?
ಶ್ರೀಶೈಲ ಸ್ನಾನ ಮಾಡಿದ್ರ ಬಟ್ಟೆ
ಹಾಂ.
ಚೌಲ್ಗೆ ಹಳಿಗಳು ಅನ್ನೋದು, ಚೌಲ್ಗೆ ಹಳಿಗಳು ಕಜಾಯ ತುಪ್ಪಿ ಇದು.
ಬಲಾಯಿಸ್ಕೋಬೋದು, ಬಟ್ಟೆ ಬಲಾಯಿಸ್ಕೋಬೋದು, ಸ್ನಾನ ಮಾಡಾಗಿಲ್ಲ.
ಹ್ಞೂ ಹ್ಞೂ
ಯಾತಕ್ಕೆ ಅಂದರೆ ಇಲ್ಲಿ ತೋಪಲಿ ನೀರು ಮೇಯ್ಬೇಕು ಅಂತ ಲೆಕ್ಕ.
ಹ್ಞೂ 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 ಶ್ರೀಶೈಲದಲ್ಲಿ ಮುಳುಗಿದ್ರೆ ಪುನಃ ಬಂದು ಇಲ್ಲಿ ಮುಳುಗಬೇಕು,
ಇಲ್ಲಿ ಬಂದು ನೀರು ಮೇಯ್ಬೇಕು, ಇಲ್ಲಿ ಮುಳ್ಬೇಕು. ಒಂದು 15 ದಿನ ಆದ್ರೂ ಆಯಿತು, ಒಂದು ತಿಂಗಳಾದ್ರೂ ಆಯಿತು, ಸ್ನಾನ ಮಾಡಾಗಿಲ್ಲ.
ಮಾಡಂಗಿಲ್ಲ
ಹಾಂ, ಕೊನೆ ಎಷ್ಟಾಗಲಿ ಬಟ್ಟೆ ಬಲಾಯಿಸ್ಕೋಬೋದು ಅಷ್ಟೇ, ಏನು ಮಾಡಾಗಿಲ್ಲ.
ಅಷ್ಟೇ.
ಆ ಥರ ಇತಿಹಾಸ. ಹಾಂ, ಆಮೇಲೆ ಹೇಳ್ತೀನಿ, ಇದು ಹೆಂಗೆ ಹೇಳ್ತೀನಿ,
ಅದೇ ಹಿಂದಿನ ನಡೆದಿರೋ ಪದ್ಧತಿಗಳು ಇದೆಲ್ಲ. ಬೀರಪ್ಪನವರು ಎಲ್ಲ
ಇದೆಲ್ಲ ಬೇರಪ್ಪ ಹೆಣ್ಣು ದೇವ್ರುಗಳು ಅವ ಬನ್ಮಕ್ಕಳಮ್ಮ ಅಂತ
ಅಂದ್ರೆ ಒಂದೊಂದು ಊರವ್ರದ್ದು ಒಂದೊಂದು ದೇವರು ಯಾವುದು ಅಂತ ಹೇಳ್ತಿರೋದು?
ಒಂದೊಂದು ದೇವರು ಒಂದೊಂದು ಕಡೆ.
ಸರ್ ಇದು ಮಾರಳ್ಳಿ ಬೀರ್ದೇವರು, ಅದು ಚಂದಳ್ಳಿ ಬೀರ್ದೇವರು, ಆ ಕಡೆ
ಬೀರ ದೇವರು. ಹಾಂ,
ಆಸಂಡಿ
ಆಸಳ್ಳಿ ಬೀರ್ದೇವರು, ಲಾಸ್ಟು ಅಕ್ಸನ್ಪುರ ಬೀರ್ದೇವರು,
ಅದು
ಇದು ತಲಕಾಡು ಬೀರ್ದೇವರು.
ಇದು ತಲಕಾಡು ಬೀರೇಶ್ವರ,
ಇದು
ಬೀರೇಶ್ವರ.
ಹಾ ಪುರಿಗಲಿ ಪಾತಾಳೇಶ್ವರ ಇದು.
ಪುರಿಗಲಿ ಪಾತಾಳೇಶ್ವರ. ಇದು ಪುರಿಗಲಿ ಪಾತಾಳೇಶ್ವರ.
ಬೈಕ್.
ಇದು ಪುರಿಗಲಿ ಪಾತಾಳೇಶ್ವರನೇ.
ಆ ಕಡೆದು ಬನ್ಮಂಕಾಳಮ್ಮ, ಕಾಳಿಹುಂಡಿ ಬನ್ಮಂಕಾಳಮ್ಮ ಅದು.
ಈ ಕಡೆದು ಬನ್ಮನ್ ಕಳಮ್ಮ, ಈ ಕಡೆದು ಸಿದ್ದರಾಮೇಶ್ವರ, ಈ ಕಡೆದು ಇದು ಹೊನ್ನೂರು ಕೊಮ್ಮನ್ಪುರ, ಹೊನ್ನೂರು ಬೀರೇಶ್ವರ, ಕೊಮ್ಮನ್ಪುರ ಬೀರೇಶ್ವರ.
ಹ್ಞೂ ಹ್ಞೂ
ಇದು ಬನ್ಮಂಕಾಳಮ್ಮ 10 ಕೋಟಕ್ಕೂ ತಗ್ಗಿ ಪ್ರತಿಯೊಬ್ಬ ಇವು ಈಗ ಹೆಣ್ಣು ಗಂಡು ಮಕ್ಳು ಕೊಟ್ಟರೆ ಹಬ್ಬ ಮಾಡ್ತಾರಲ್ಲ, ಮದುವೆ ಮಾಡ್ತಾರಲ್ಲ, ಆ ರೀತಿ ಇವೆಲ್ಲ ದೇವ್ರುಗಳಿಗೆ ಮುಂದುವರೆದು ಬನ್ಮಂಕಾಳಮ್ಮನ ಹಬ್ಬ ಫಸ್ಟ್ ನಡೆಯೋದು.
ಹ್ಞೂ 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 ಹಾಂ ಹಾಂ
ವಿಶೇಷತೆ ಅಂದ್ರೆ ಬನ್ಮಂಕಾಳಮ್ಮ ಜಾಸ್ತಿ ಫಸ್ಟ್ ಫಸ್ಟ್ ಹಬ್ಬ ಮಾಡ್ತಾರೆ.
ಕಾಳಮ್ಮ.
ಇದಾದ್ಮೇಲೆ ಇನ್ನು ಎಲ್ಲ ಉಳ್ಕೊಂಡ ಹಬ್ಬಗಳೆಲ್ಲ ಸ್ಟಾರ್ಟ್ ಆಗೋಯ್ತವ.
ಇದಾದ ಮೇಲೆ ಎಲ್ಲ ಹಬ್ಬಗಳನ್ನು ಒಂದೊಂದು ಗ್ರಾಮದಲ್ಲಿ ಒಂದೊಂದು ವರ್ಷ ಒಂದೊಂದು ವರ್ಷ ಮಾಡ್ಕೋತೀವಿ ನಾವು ಈ ರೀತಿ.
ಸ್ನೇಹಿತರೆ, ಹಾಗೆ ಕೆಳಗಡೆ ಬಂದಾಗ ಬೀರಪ್ಪ ದೇವರ ಮತ್ತು ಹತ್ತಾರು ಹಳ್ಳಿಗಳಿಂದ ಏನೇನು ಸಂಪ್ರದಾಯ ನಡೀತೆ ಅನ್ನೋದನ್ನು ಒಂದಷ್ಟು ಹಿರೀಕರು ಈ ಪದ್ಧತಿನ ಆಚರಣೆ ಮಾಡ್ಕೊ ಬಂದಿರತಕ್ಕಂಥ ಕೆಲವರು ಹಿರೀಕರು ತಿಳಿಸ್ಕೊಟ್ರು. ನೋಡಿ, ಈಗ ಅವ್ರ ಊರುಗಳಿಂದ ಕಟ್ಕೊಂಡು ಬಂದಿರೋ ಬಸಪ್ಪಗಳು ಇವು. ಸ್ನೇಹಿತರೆ, ಮುಡುಕುತೊರೆ ಜಾತ್ರೆಯ ವಿಶೇಷ ಒಂದಷ್ಟು ತಿಳ್ಕೊಂಡಂಗೆ ಆಯಿತು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.